ಇನ್ನು ಬಿಜೆಪಿಯ ರೆಬೆಲ್ಸ್ ಟೀಮ್ ದಿನದಿಂದ ದಿನಕ್ಕೆ ಸ್ಟ್ರಾಂಗ್ ಆಗ್ತಾ ಇದೆ. ಗೋಕಾಕ್ ಹಾಗೆ ಬೆಳಗಾವಿಯ ಪ್ರವಾಸವನ್ನ ಮುಗಿಸಿ ಅವರು ಅದು ಮಹಾಲಕ್ಷ್ಮಿ ಜಾತ್ರೆನೋ ಮತ್ತೊಂದು ಇದೇನೇ ಅವರು ಹೆಳೆಯಲ್ಲಿ ಹೋಗಿದ್ರು ಕೂಡ ಅಂತ ಪ್ರವಾಸವನ್ನ ಮುಗಿಸಿ ಈಗ ದಾವಣಗೆರೆಯಲ್ಲಿ ಬಂಡಾಯ ನಾಯಕರು ಮಹತ್ವದ ಸಭೆಯನ್ನ ನಡೆಸಿದ್ದಾರೆ. ಹೈಕಮಾಂಡ್ಗೆ ಸಂದೇಶ ಕಳಿಸೋದಕ್ಕೆ ತಮ್ಮ ತಂಡದ ನಾಯಕ ಜಿ ಎಂ Siddeshwar ಅವರ ಜನ್ಮದಿನದಂದೇ ಶಕ್ತಿ ಪ್ರದರ್ಶನಕ್ಕೆ ವೇದಿಕೆ ಮಾಡಿಕೊಡಿದೆ. ವಿಚಾರ ನೋಡಿ, ಮೊನ್ನೆ ಅಷ್ಟೇ ಈ ಬಂಡಾಯ ಶಮನದ ಪ್ರಯತ್ನವಾಗಿ ದಾವಣಗೆರೆ ಮೂಲದ ಕೆಲ ನಾಯಕರುಗಳನ್ನೆಲ್ಲ Pralhad Joshi ಅವರು ಕೂತು ಮಾತನಾಡಿಸಿ ಕನ್ವಿನ್ಸ್ ಮಾಡೋ ಪ್ರಯತ್ನವನ್ನ ಮಾಡ್ತಾ ಇದ್ರು. ಈಗ ಮತ್ತೆ ಅಲ್ಲೇ ಹೋಗಿ ಇವರು ತಮ್ಮ ಚಟುವಟಿಕೆಯನ್ನ ಮುಂದುವರಿಸ್ತಾ ಇದ್ದಾರೆ. ದಾವಣಗೆರೆ ನಗರದ ಜಿ ಎಂ I T ಅತಿಥಿ ಗೃಹದಲ್ಲಿ ಮಾಜಿ ಸಚಿವರಾದ ಅರವಿಂದ್ ಲಿಂಬಾವಳಿ, ಕುಮಾರ್ ಬಂಗಾರಪ್ಪ, ಮಾಜಿ ಸಂಸದ ಪ್ರತಾಪ್ ಸಿಂಹ, ಹರಿಹರ ಶಾಸಕ ಬಿ ಪಿ ಹರೀಶ್, ರೆಬೆಲ್ ನಾಯಕರು ಇವರೆಲ್ಲ ಸೇರಿದಂತೆ ಮಹತ್ವದ ಸಭೆಯನ್ನ ನಡೆಸಿದ್ದಾರೆ. ಶಾಸಕ ಯತ್ನಾಳ್ ಅವರನ್ನ ಪಕ್ಷಕ್ಕೆ ಕರೆತರಬೇಕು, ಜೊತೆಗೆ ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕು. ಹಾಗೆ ಯತ್ನಾಳ್ ಅವರು ಮೂರ್ನಾಲ್ಕು ಬಾರಿ ಈಶ್ವರಪ್ಪ ಅವ್ರ ಜೊತೆಗೆ ಸಭೆ ಮಾಡಿದ್ರಂತೆ. ಯಾಕಂದ್ರೆ ಈಶ್ವರಪ್ಪನವರು ಕೂಡ ಒಂದ್ ರೀತಿ ಬಂಡಾಯ ಎದ್ದಂತವ್ರಲ್ಲ, ಇವರೆಲ್ಲರಿಗಿಂತ ಮುಂಚೆನೆ ಬಂಡಾಯ ಎದ್ದಂತವ್ರು ಅವರು. ಆದ್ರೆ ಈಶ್ವರಪ್ಪನವ್ರು ನೋಡಿದ್ರೆ ಯಡಿಯೂರಪ್ಪ ನಮ್ ದೊಡ್ಡಣ್ಣ ಅಂತ ಹೇಳ್ಬಿಟ್ಟಾರಂತೆ. ಹಿಂಗಾಗಿ ಬೇಡ, ಈಶ್ವರಪ್ಪನವ್ರನ್ನೇ ನಮ್ಮ ಟೀಮಿಗೆ ಸೇರಿಸ್ಕೊಳ್ಳೋದು ಬೇಡ, ಅವರಿಂದ ದೂರ ಉಳಿದ್ಬಿಡೋಣ ಅನ್ನುವಂಥ ನಿರ್ಧಾರಕ್ಕೆ ಬಂದಿದ್ದಾರಂತೆ. ತಮ್ಮ ಹೋರಾಟವನ್ನ ನಿರಂತರವಾಗಿ ಮುಂದುವರಿಸೋದಕ್ಕೆ ಇದೇ ಹದಿಮೂರನೇ ತಾರೀಕಿನಂದು ಬೆಂಗಳೂರಿನ ಮಹದೇವಪುರ ಕ್ಷೇತ್ರದಲ್ಲಿ ಜನಜಾಗೃತಿ ವಲಸಿಗರ ವಿರುದ್ಧವಾಗಿ ಹೋರಾಟಕ್ಕೆ ಮುಂದಾಗಲಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ.
ಯಡಿಯೂರಪ್ಪನವ್ರು ಹೇಳಿದೆ, ಸರ್ ನೀವು ಉಪಮುಖ್ಯಮಂತ್ರಿ ಆಗಲಿ, ಕುಮಾರಸ್ವಾಮಿ ಹತ್ರ ನಾನು ಮಾತಾಡಿದ್ದೀನಿ, ಅವ್ರು ಮುಖ್ಯಮಂತ್ರಿ ಆಗ್ತಾರೆ ಅಂದೆ. ಏ ನಾನು ಮುಖ್ಯಮಂತ್ರಿ ಆಗ್ಬೇಕು, ಉಪಮುಖ್ಯಮಂತ್ರಿ ಆಗ್ಬೇಕು, ನಾನು ಆಗಲ್ಲ, ನಾನು ಎಪ್ಪತ್ತೆಂಟು ಸೀಟ್ ಅಂತ ಯಡಿಯೂರಪ್ಪನವರು ಹಠ ಮಾಡಿದರು. ಸುಮ್ಮನಾದೆ ನಾನು. ಎರಡ್ ಸಾವಿರದ ಆರನೇ ಇಸ್ವಿಯಲ್ಲಿ ಅವರೇ ಫೋನ್ ಮಾಡಿದ್ರು ನನಗೆ, ಎಲ್ಲಿದೆಯಪ್ಪ ಅದು, ಊರಲ್ಲಿದ್ದೀನಿ ಅಂತ, ಶಿಕಾರಿಪುರದಾಗದೀನಿ, ಬಾಯಲ್ಲಿ ನೀನು ಅಂತ. ನಾನು ಹೋದೆ ಒಬ್ಬನೇ, ನಮ್ಮ ಡ್ರೈವರ್ ಕರ್ಕೊಂಡು, ಬಹುಶಃ ಪ್ರಭುರೇ ಬಂದಿದ್ದ ಅಂತ ಕಾಣ್ತದೆ. ಅಲ್ಲಿ ಐಬಿ ಒಳಗೆ ಯಡಿಯೂರಪ್ಪನವರು ಮತ್ತೆ ಸಿ ಎಂ ಉದಾಸಿಗರಿಬ್ಬರು ವಾಕ್ ಮಾಡ್ತಾ ಇದ್ರು. ಏನ್ ಸರ್ ಅಂತ, ಇಲ್ಲಪ್ಪ ನೀನು ಹೇಳಿದ್ದಲ್ಲ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆಗ್ಬೇಕು ಅಂತ, ಈಗ ಕೇಳ್ತೀಯ ಅಂದ್ರು. ಸರ್ ನೀವು ಉಪಮುಖ್ಯಮಂತ್ರಿ ಆಗಿ ತಯಾರಾಗಿದ್ರೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿ ತಯಾರಾಗ ಆಗ್ತಾರೆ, ಫೋನ್ ಮಾಡಿ ಮಾತಾಡ್ತೀನಿ ಅಂದೆ.
ನನಗೆ ಚೆನ್ನಾಗಿ ಗೊತ್ತಿದೆ, ಯಡಿಯೂರಪ್ಪನವ್ರು ನಮ್ಮ ಪಕ್ಷ ಬಿಟ್ಟು ಹೊರಟಂತವ್ರು ಹೋಗಿದ್ರು, ಮತ್ತೆ ಯಾಕೆ ಬಂದ್ರು ಗೊತ್ತಿಲ್ಲಪ್ಪ. ಯಾಕೆ ಬಂದ್ರ Siddeshwara ಹೇಳ್ಬೇಕು. ಕಾಂಗ್ರೆಸ್ ಮನೆ ಬಾಗಿಲ ಬಡ್ದಿದ್ರು, ಶಿವಶಂಕರ್ ಅವರು ನಿಮ್ಮನೆ ಬಾಗಿಲನ್ನು ಬಡ್ದಿದ್ರು. ನಿಮ್ದಲ್ಲ ಅಂದ್ರೆ ಅವ್ರ ನಾಯಕರು, ನಿಮ್ ನಾಯಕರ ಮನೆ ಬಾಗಿಲ ಬಡ್ದಿದ್ರು. ಅದನ್ನ ಯಾರಾದ್ರೂ ತಡೆದಿದ್ದಾರೆ ಅಂತ ಹೇಳಿದ್ರೆ, ಮತ್ತು ತಡೆಯೋದಷ್ಟೇ ಅಲ್ಲ, ನಿಮ್ಮನ್ನು ಈ ರಾಜ್ಯದ ಮುಖ್ಯಮಂತ್ರಿ.
ಇನ್ನು ಇದೇ ವೇದಿಕೆಯನ್ನ ಕೆಲ ನಾಯಕರುಗಳು ತಮ್ಮ ವಿರೋಧಿಗಳಿಗೆ ಟಾಂಗ್ ಕೊಡೋದಕ್ಕೂ ಬಳಸ್ಕೊಂಡ್ರು. ಪ್ರತಾಪ್ ಸಿಂಹ ವಿಚಾರನೆ ನೋಡೋಣ. ರೇಣುಕಾಚಾರ್ಯಗೆ ಪ್ರತಾಪ್ ಸಿಂಹ ಪರೋಕ್ಷವಾಗಿ ಪಂಚ್ ಕೊಟ್ರು. ಏನಂತ? ಕೊರೋನಾ ಸಮಯದಲ್ಲಿ ಡಿಂಗಿ ಚಕ್ಕ ಅಂತ ಡ್ಯಾನ್ಸ್ ಮಾಡಿಲ್ಲ, ಮೊಣಕಾಲುದ್ದ ನೀರಲ್ಲಿ ದೋಣಿಯಲ್ಲಿ ನಾವು ಹೋಗಿಲ್ಲ. ಇದೆಲ್ಲ ಸ್ವಲ್ಪ ವೈರಲ್ ಆಗಿತ್ತು ಹಿಂದೆ, ನೀವು ನೆನಪಿಸ್ಕೊಳ್ಬೋದು. ರೇಣುಕಾಚಾರ್ಯ ಅವರು ಸುಮ್ಮನೆ ಒಂದು ಈ ತೆಪ್ಪದಲ್ಲಿ ಹುಟ್ಟಾಕೋ ರೀತಿಯಾಗಿ ಅವ್ರು ಮಾಡಿದ್ದು, ನೋಡ್ರಲ್ಲಿ ಏನು ನೀರೇ ಇರಲ್ಲ, ಮೊಣಕಾಲುದ್ದ ನೀರಿರುತ್ತಲ್ಲಿ, ಇನ್ನೆಲ್ಲೋ ಅವರು ಡ್ಯಾನ್ಸ್ ಮಾಡಿದಂಥದ್ದು, ಈ ಥರದ್ದೆಲ್ಲ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು. Siddeshwar ಅವರೇ, ನಾವು ನಿಮ್ಮ ಜೊತೆಗಿದ್ದೀವಿ ಅಂತ ಪ್ರತಾಪ್ ಸಿಂಹ ಹೇಳ್ತಾರೆ.
ಇದು ಇತಿಹಾಸನೇ ಗೊತ್ತಿಲ್ಲದೆ ಸಿದ್ದೇಶಣ್ಣ ಹೊರಗಿನವರು ಹೊರಗಿನವರು ಹೊರಗಿನವರೆಲ್ಲ ಅವರು ನಮ್ಮವರು ಅನ್ನೋ ಕಾರಣಕ್ಕೋಸ್ಕರನೇ ಸಿದ್ದೇಶಣ್ಣ ಅವ್ರ ತಂದೆ ಮಲ್ಲಿಕಾರ್ಜುನಪ್ಪನವ್ರನ್ನ ಎರಡ್ ಸರಿ ಗೆಲ್ಸಿದ್ದು, ಸಿದ್ದೇಶಣ್ಣನ ನಾಲ್ಕು ಸರಿ ಗೆಲ್ಸಿದ್ದು. ಈ ಸರಿ ನಿಮ್ಮಂತವರೆಲ್ಲ ದೋಖಾ ಬಗಿಲಿಲ್ಲ ಅಂದ್ರೆ ಐದನೇ ಸರಿನೂ ಮತ್ತೆ ಅವ್ರ ಮನೆಯವರು ಈ ಸಂಸದರಾಗಿರ್ತಾ ಇದ್ರು, ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ರು. ನಮ್ ಸಿದ್ದೇಶಣ್ಣಂಗೆ ನಾನು ಆಗ್ಲೇ ಹೇಳಿದೆ, ಈ ಜನರ ಎದುರುಗಡೆ ಹೋಗಿ ನಾಟಕ ಮಾಡೋದೆಲ್ಲ ಗೊತ್ತಿಲ್ಲ, ಅರ್ಧಾಡಿ ನೀರೊಳಗಡೆ ಬೋರ್ಡ್ ದೋಣಿ ಓಡಿಸೋದು ಅವ್ರಿಗೆ ಗೊತ್ತಿಲ್ಲ ಅವರಿಗೆ. ಅದು ಮಾಡ್ಬೇಕಿತ್ತು ಸಿದ್ದೇಶಣ್ಣ. ಈ ಎಲ್ಲ ಕೋವಿಡ್ ಸೋಂಕಿದ್ರೆ ಎದುರುಗಡೆ ಹೋಗಿ ಡಿಂಗಿ ಚಕ್ಕ ಅಂತ ಡಾನ್ಸ್ ಮಾಡೋದು ನಮ್ ಸಿದ್ದೇಶಣ್ಣ ಗೊತ್ತಿಲ್ಲ. ನಮ್ ಸಿದ್ದೇಶಣ್ಣಂಗೆ ಡಿ ಕೆ ಶಿವಕುಮಾರ್ ಅಲ್ಲಿ ಉಪಮುಖ್ಯಮಂತ್ರಿ ಆದ ಕೂಡಲೇ ಕೆರೆಯಲ್ಲಿ ಹೊಡೆದ್ರೆ ದುಡ್ಡೇನಾದ್ರೂ ಸಿಕ್ಕಾಕೊಂಡ್ಬಿಡುತ್ತೆ ಅಂತ ಹೇಳಿ ಬುಕ್ಕೆ ಕೊಟ್ಟು ಬರುವಂತದ್ದು ನಮ್ ಸಿದ್ದೇಶಣ್ಣಂಗೆ ಗೊತ್ತಿಲ್ಲ. ನಮ್ ಸಿದ್ದೇಶಣ್ಣ ಒಳ್ಳೆ ಕೆಲಸ ಮಾಡೋದು ಮಾತ್ರ ಗೊತ್ತಿರುತ್ತೆ. ಇಂಥ ಇಂಥವರು ನಮ್ಮ ಸಿದ್ದೇಶಣ್ಣಗೆ ಸರ್ಟಿಫಿಕೇಟ್ ಕೊಡ್ಬೇಕಾ? ಸಿದ್ದೇಶಣ್ಣ, ನಿಮ್ ಜೊತೆ ನಾವಿದ್ದೀವಿ. ಯಾಕೆಂದ್ರೆ ನಿಮ್ಮ ತಂದೆಯವರ ಪಕ್ಷವನ್ನ ಕಟ್ಟಿ ಬೆಳೆಸಿದಂಥವ್ರು ನೀವು, ಆ ಪರಂಪರೆಯನ್ನು ಮುಂದುವರಿಸ್ಕೊಂಡು ಹೋದಂಥವ್ರು. ನಿಮ್ ಜೊತೆ.